ನಾವು ಬಡವರಲ್ಲ, ಆದರೆ ಶ್ರೀಮಂತರೂ ಅಲ್ಲ. ಪ್ರತಿ ತಿಂಗಳು ಸಂಬಳ ಬರುತ್ತದೆ, ಆದರೆ ಅದೇ ದಿನದಿಂದ ಹಣ ಹೊರಹೋಗುವ ಲೆಕ್ಕ ಶುರುವಾಗುತ್ತದೆ. ಬಾಡಿಗೆ, E M I, school fees, mobile bill, current bill ಇದನ್ನೆಲ್ಲ ಕಟ್ಟಿ ಮುಗಿಸಿದ ಮೇಲೆ ನಮ್ಮ ಕೈಯಲ್ಲಿ ಉಳಿಯುವುದು ಒಂದು ಪ್ರಶ್ನೆ: ನಾವು ಬದುಕುತ್ತಿದ್ದೇವಾ ಅಥವಾ ಬದುಕಲು ಮಾತ್ರ ದುಡಿಯುತ್ತಿದ್ದೇವಾ? ಈ ಪ್ರಶ್ನೆಗೆ ಉತ್ತರ ಇಲ್ಲ. ಇದು ಮಧ್ಯಮ ವರ್ಗದ ಮೌನ. ನೆರೆಹೊರೆಯವರು ಕಾರ್ ಅಥವಾ ಬೈಕ್ ತೆಗೆದುಕೊಂಡಿದ್ದಾರೆ, ಆಫೀಸ್ ಗೆಳೆಯ ಹೊಸ ಫೋನ್ ತಂದಿದ್ದಾನೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಸಂತೋಷದಲ್ಲಿದ್ದಾರೆ. ಆ ಕ್ಷಣದಲ್ಲಿ ನಮ್ಮೊಳಗೆ ಒಂದು ಧ್ವನಿ ಏಳುತ್ತದೆ, ನಾವು ಹಿಂದೆ ಉಳಿದಿದ್ದೀವಾ ಎಂದು. ಇಲ್ಲಿ ಆರಂಭವಾಗುತ್ತದೆ ಹೋಲಿಕೆ. ಹೋಲಿಕೆ, ಪ್ರತಿಷ್ಠೆ, ಖರ್ಚು. ನಮಗೆ ಬೇಕಿಲ್ಲದ ವಸ್ತುಗಳನ್ನು ನಮಗೆ ತೋರಿಸಿ ಸಮಾಜ ಹೇಳುತ್ತದೆ, ಇದು ಬೇಕು ಅಂದರೆ ನೀನು ಸಕ್ಸಸ್ ಆಗಿದ್ದೀಯಾ ಅಂತ. ಅಂದರೆ ಇವೆಲ್ಲವೂ ನಿನ್ನ ಬಳಿ ಇದ್ದರೆ ನೀನು ಸಕ್ಸಸ್ ಆಗಿದ್ದೀಯಾ ಎಂಬ ಸೂಚನೆಯನ್ನು ಕೊಡುತ್ತದೆ ಎಂದು ಸಮಾಜ ಹೇಳಿ ನಗುತ್ತದೆ. E M I ಸಂಸ್ಕೃತಿ ಒಂದು ಸಿಹಿಯಾದ ವಿಷ. ಇಂದು ಎಲ್ಲವೂ ಸುಲಭ. ಕಾರ್ ಇ ಎಂ I, ಮನೆ E M I, phone E M I, ಜೀವನವೂ E M I. E M I ನಮ್ಮ ಸ್ನೇಹಿತ ಅಲ್ಲ, ಅದು ನಮ್ಮ ಭವಿಷ್ಯವನ್ನು ಇಂದೇ ಖರ್ಚು ಮಾಡುವ ಸಾಲ. ನಾವು ಕೆಲಸ ಬದಲಾಯಿಸಲು ಭಯಪಡುತ್ತೇವೆ, ಸಾಹಸ ಮಾಡಲು ಹೆದರುತ್ತೇವೆ, ಯಾಕಂದರೆ ಇ ಎಂ I ಕಟ್ಟಿ ಮುಗಿಸಬೇಕು. ಸ್ವಾತಂತ್ರ್ಯ ಇಲ್ಲ, ಆಯ್ಕೆ ಇಲ್ಲ. ಇದು ಬಲೆಯ ಮೊದಲ ಕಟ್ಟು. ಹೂಡಿಕೆ ಹೈಪ್ ಮತ್ತು ಸುಳ್ಳು ಭರವಸೆಗಳು. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಾಗ ಕಾಣುವಂತಹ ರೀಲ್ಸ್ಗಳು ಏನೆಂದರೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ಸುಲಭ ಹಣ ಇದೆ, ಕ್ರಿಪ್ಟೋದಲ್ಲಿ ಕೋಟಿ ಮಾಡಬಹುದು, ಈ ಒಂದು ಶೇರ್ ನೋಡಿ ಇದು ಬಾಂಬ್ ಇದ್ದ ಹಾಗೆ ಒಂದು ರಾತ್ರಿಯಲ್ಲೇ ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡಿಬಿಡುತ್ತದೆ ಎನ್ನುವ ಜಾಹೀರಾತುಗಳು ಬರುತ್ತವೆ. ಹಾಗೆ ಆನ್ಲೈನ್ ಸೆಮಿನಾರ್ಗಳು, ಆನ್ಲೈನ್ ಕ್ಲಾಸ್ಗಳು ಸಾಮಾಜಿಕ ಮಾಧ್ಯಮದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡುತ್ತಿರುವಾಗ ಬಂದು ಹೋಗುತ್ತಿರುತ್ತವೆ. ನಿಜ ಏನು? ಮಧ್ಯಮ ವರ್ಗ ಹೂಡಿಕೆ ಮಾಡುವುದು ಲಾಭಕ್ಕಾಗಿ ಅಲ್ಲ, ಭಯದಿಂದ.
ಭವಿಷ್ಯದಲ್ಲಿ ಏನಾಗುತ್ತೋ ಅನ್ನೋ ಭಯ, ಪಿಂಚಣಿ ಇಲ್ಲ ಅನ್ನೋ ಭಯ, ಮಕ್ಕಳ ಭವಿಷ್ಯದ ಭಯ. ಈ ಭಯವನ್ನೇ ಈ ಸ್ಟಾಕ್ ಮಾರ್ಕೆಟ್ ಬಳಸಿಕೊಳ್ಳುತ್ತದೆ. ಈ ಸ್ಟಾಕ್ ಮಾರ್ಕೆಟ್ ಸುಳಿಯಲ್ಲಿ ಸಿಲುಕಿ ಅನೇಕ ಜನರು ತಮ್ಮ ಹಣವನ್ನೆಲ್ಲ ಕಳೆದುಕೊಂಡಿದ್ದಾರೆ. ಸ್ಕ್ಯಾಮರ್ಗಳ ಬಲೆಗೆ ಬಿದ್ದು ಐದು ಲಕ್ಷ, ಇಪ್ಪತ್ತು ಲಕ್ಷ ದುಡ್ಡನ್ನು ಕಳೆದುಕೊಂಡಿದ್ದಾರೆ. ಇದರಿಂದ ಎಚ್ಚರವಾಗಿರುವುದು ಅನಿವಾರ್ಯವಾಗಿದೆ. ಮಾನಸಿಕ ಬೆಲೆ ಮತ್ತು ಮೌನದ ನೋವು. ಹಣದ ಸಮಸ್ಯೆ ಕೇವಲ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ, ಅದು ನಿದ್ರೆಯನ್ನು ಕದ್ದುಕೊಳ್ಳುತ್ತದೆ, ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ, ಸಂಬಂಧಗಳಲ್ಲಿ ಕೋಪ ತರುತ್ತದೆ. ಮಧ್ಯಮ ವರ್ಗ ತಮ್ಮ ನೋವನ್ನು ಹೇಳುವುದಿಲ್ಲ, ಯಾಕೆಂದರೆ ಸಮಾಜ ಹೇಳುತ್ತದೆ, ನೀನು ಚೆನ್ನಾಗಿಯೇ ಇದ್ದೀಯಲ್ಲ. ಆದರೆ ಒಳಗೆ ಒಂದು ಖಾಲಿತನ. ಈ ಬಲೆಯಿಂದ ಹೊರಬರುವ ದಾರಿ. ಈ ಬಲೆ ಶಾಶ್ವತವಲ್ಲ, ಆದರೆ ಅದರಿಂದ ಹೊರಬರಲು ಮೊದಲು ಅರಿವು ಬೇಕು. ಪ್ರತಿಷ್ಠೆಗಾಗಿ ಅಲ್ಲ, ಅಗತ್ಯಕ್ಕಾಗಿ ಖರ್ಚು ಮಾಡಬೇಕು. ಇ ಎಂ ಐಗಾಗಿ ಅಲ್ಲ, ಸ್ವಾತಂತ್ರ್ಯಕ್ಕಾಗಿ ಜೀವನ ಮಾಡಬೇಕು. ಹೈಪ್ಗೆ ಅಲ್ಲ, ಜ್ಞಾನಕ್ಕೆ ಹೂಡಿಕೆ ಮಾಡಬೇಕು. ಹೂಡಿಕೆ ಎಂದರೆ ಬರೀ ಸ್ಟಾಕ್ ಮಾರ್ಕೆಟ್ ಅಲ್ಲ, ಮ್ಯೂಚುವಲ್ ಫಂಡ್ ಅಲ್ಲ. ಅದರ ಬದಲು ಚಿನ್ನವನ್ನು ಖರೀದಿಸಬೇಕು. ಯಾವಾಗ ಸ್ಟಾಕ್ ಮಾರ್ಕೆಟ್ನ ಇಂಡೆಕ್ಸ್ಗಳು ಕೆಳಗೆ ಇಳಿಯುತ್ತವೋ ಆಗ ಬಂಗಾರದ ಬೆಲೆ ಗಗನಕ್ಕೇರುತ್ತದೆ. ಯಾವಾಗ ಸ್ಟಾಕ್ ಮಾರ್ಕೆಟ್ನ ಅಂಕಿ ಅಂಶಗಳು ಗಗನಕ್ಕೇರುತ್ತವೋ ಆಗ ಚಿನ್ನದ ಬೆಲೆ ಕುಸಿಯುತ್ತದೆ. ಇಂಥ ಸಂದರ್ಭದಲ್ಲಿ ಚಿನ್ನವನ್ನು ಖರೀದಿಸಿ ಇಟ್ಟುಕೊಂಡರೆ ನಮ್ಮ ಕಷ್ಟ ಕಾಲದಲ್ಲಿ ಆಗುತ್ತದೆ. ಈಗ ವರ್ತಮಾನದಲ್ಲಿ ಬಂಗಾರದ ಬೆಲೆಯನ್ನು ಯೋಚಿಸಿ. ಕಳೆದ ಐದು ವರ್ಷಗಳ ಹಿಂದೆ ಬಂಗಾರದ ಬೆಲೆ ಏನಿತ್ತು, ಈಗ ಬಂಗಾರದ ಬೆಲೆ ಹೇಗಿದೆ ಎಂದು. ಅಂದು ಹೂಡಿಕೆ ಮಾಡಿದ್ದರೆ ಇಂದು ಎರಡು ಪಟ್ಟು ಮೂರು ಪಟ್ಟು ಹಣ ಇಂದು ದೊರಕುತ್ತಿತ್ತು. ರಿಯಲ್ ಎಸ್ಟೇಟ್ ಬೀಳಬಹುದು, ಸ್ಟಾಕ್ ಮಾರ್ಕೆಟ್ ಬೀಳಬಹುದು, ಆದರೆ ಚಿನ್ನದ ಬೆಲೆ ಎಂದೂ ಬೀಳುವುದಿಲ್ಲ. ಬಿದ್ದರೂ ಒಂದಲ್ಲ ಒಂದು ದಿನ ಎದ್ದೇ ಏಳುತ್ತದೆ. ಮಧ್ಯಮ ವರ್ಗ ಬದಲಾಗಬೇಕು, ಯಾಕೆಂದರೆ ಈ ದೇಶದ ಬೆನ್ನೆಲುಬು ಇವರೇ. ಈ ವಿಡಿಯೋ ಶಿಕ್ಷಣ ಮತ್ತು ಅರಿವಿಗಾಗಿ ಮಾತ್ರ, ಯಾವುದೇ ಹೂಡಿಕೆ ಸಲಹೆ ಅಲ್ಲ. ಹಣಕಾಸಿನ ನಿರ್ಧಾರಗಳು ನಿಮ್ಮ ಜವಾಬ್ದಾರಿ.